ಸೊ ಈ ಮೂರಲ್ಲಿ ನೀವು ಆಗಲೇ ಮಾತಾಡ್ಬೇಕಾದ್ರೆ ಒಂದು ಟಾಪಿಕ್ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು, ಅದನ್ನು ಕಂಟಿನ್ಯೂ ಮಾಡಬಹುದು ಅಂತ ಅಂದ್ಕೊಂಡು. ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಅವರು ಮೆರೆಯೋದು ಅನ್ನೋ ಒಂದು ಟಾಪಿಕ್ ಬಂದಾಗ ಮಕ್ಕಳಲ್ಲಿ ಜಾಸ್ತಿ ನಾವೇನು ಮಾಡ್ತೀವಿ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಅಂದರೆ ನೀವು ಹೇಳ್ದಾಗೆ ಅವರು ಎಲ್ ಕೆ ಜಿ ಓದ್ತಾ ಇದ್ರು ಅವ್ರನ್ನ ಎಂ ಬಿ ಬಿ ಎಸ್ ಥರ ನೋಡ್ತಾ ಇರ್ತೀವಿ, ನೀನು ಇದೇ ಥರ ಮಾಡಬೇಕು, ಇಷ್ಟೇ ಓದಬೇಕು ಅಂತ. ಅದು ಕೂಡ ಮೆರೆಯೋದು. ಬರೀ ಮೆರೆಯೋದು ಅಂತ ಹೇಳಿದ್ರೆ ದುಡ್ಡು ಬಂತು ಅಥವಾ ಆಸ್ತಿ ಬಂತು ಅಥವಾ ಒಂದು ಹಂತಕ್ಕೆ ಬಂದ್ವಿ ಅಂದಾಗ ಜನರನ್ನ ಮರೆಯೋದಷ್ಟೇ ಅಲ್ಲ. ಸೊ ಈ ರೀತಿಯಲ್ಲೂ ಮೆರೆಯೋದು ಅನ್ನೋದು ಮಕ್ಕಳಲ್ಲಿ ಒಂದು ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ರಿ. ಅದ್ರ ಬಗ್ಗೆ ನೀವು ತಿಳಿಸ್ಕೊಡ್ಬೋದಾ?
ಮೇಡಮ್, ಬೇಸಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಕೆಲವೊಬ್ಬರು ಫಾಸ್ಟ್ ಲರ್ನರ್ಸ್ ಅಂತ ಇರ್ತಾರೆ, ಕೆಲವರು ಸ್ಲೋ ಲರ್ನರ್ಸ್ ಅಂತ ಇರ್ತಾರೆ. ಸೊ ಫಾಸ್ಟ್ ಲರ್ನರ್ ಅಥವಾ ಸ್ಲೋ ಲರ್ನರ್ ಅನ್ನೋದನ್ನ ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಅವ್ರದ್ದು ಗ್ರಾಸ್ಪಿಂಗ್ ಸ್ಪೀಡ್ ಎಷ್ಟು ಹೈ ಇದೆ ಅಥವಾ ಗ್ರಾಸ್ಪಿಂಗ್ ಸ್ಪೀಡ್ ಲೋ ಇದೆ ಅಂತ ಕರಿತೀವಿ. ಸೊ ಇದು ನಮ್ಮ ಸಬ್ಜೆಕ್ಟಲ್ಲಿ, ನಮ್ಮ ಆರ್ಗನೈಸೇಷನಲ್ಲಿ ಮಾತ್ರ ನಾವು ಅಂದರೆ ಗ್ರಾಸ್ಪಿಂಗ್ ಸ್ಪೀಡ್ ಕಡಿಮೆ ಇದೆ ಅಂತಲೇ ನಾವು ಪದ ಬಳಸ್ತೀವಿ ವಿನಃ ಅವರು ಸ್ಲೋ ಲರ್ನರ್ಸ್ ಅಂತ ನಾವು ಬಳಸಲ್ಲ.
ಓಕೆ ಓಕೆ
ಅಂದರೆ ಅವ್ರ ಬ್ರೈನ್ ಮ್ಯಾನುಫ್ಯಾಕ್ಚರ್ ಆಗಿರೋದೇ ಆ ರೀತಿ ಇರಬೇಕಾದ್ರೆ ಅದನ್ನು ನಾನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೃಷ್ಟಿಯಲ್ಲಿರೋದು ಎಲ್ಲದೂ ಸರಿ ಅಂತ ನಾನು ಒಪ್ಕೊಂಡಿರಬೇಕಾದ್ರೆ, ಓ ಒಂದು ಮಗುವಲ್ಲಿ ಗ್ರಾಸ್ಪಿಂಗ್ ಸ್ಪೀಡ್ ಕಡಿಮೆ ಇದೆ ಅಂದ ತಕ್ಷಣ ಅವನು ಸ್ಲೋ ಲರ್ನರ್, ಅವನು ದಡ್ಡ ಅಂತ ನಾವು ಟೈಟಲ್ ಕೊಡಂಗಿಲ್ಲ. ಸೊ ಆ ಗ್ರಾಸ್ಪಿಂಗ್ ಸ್ಪೀಡನ್ನು ನಾವು ಯಾವ ರೀತಿ ಎನ್ಹ್ಯಾನ್ಸ್ ಮಾಡಬೇಕು ಅನ್ನೋದನ್ನು ನೋಡಬೇಕಾಗುತ್ತೆ. ಕೆಲವು ಮಕ್ಕಳಿಗೆ ಯಾವುದು ಒಂದೇ ಸತಿ ಹೇಳಬೇಕು, ಎರಡು ಸತಿ ಹೇಳಬೇಕು, ಮೂರು ಸತಿ ಹೇಳಬೇಕು, ಅದು ಯಾವುದು ಪೇರೆಂಟ್ಸ್ಗೆ ಕ್ಲಾರಿಟಿ ಇರಲ್ಲ. ಎಷ್ಟೋ ಎಷ್ಟೋ ವಿಚಾರಗಳಲ್ಲಿ ಏನಾಗುತ್ತೆ ಅಂದರೆ, ಪೇರೆಂಟ್ಸ್ಗಳಿಗೆ ಎರಡು ಸತಿ ಮೂರು ಸತಿ ಕೇಳಿದ ನಂತರನೇ ಅರ್ಥ ಆಗಿರೋವಂಥದ್ದು ಇರುತ್ತೆ. ಹಾಗಾಗಿ ಆ ರೀತಿಯಾದಂಥ ಪೇರೆಂಟ್ಸ್ಗಳು ಏನು ಮಾಡ್ತಿರ್ತಾರೆ, ಮಕ್ಕಳಿಗೆ ಎರಡು ಸತಿ ಮೂರು ಸತಿ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅವಾಗ ಗ್ರಾಸ್ಪಿಂಗ್ ಸ್ಪೀಡ್ ಹೈ ಇರೋವಂಥ ಮಕ್ಕಳುಗಳಿಗೆ ಡ್ಯಾಮೇಜ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಹೋಗ್ಬಿಡುತ್ತೆ. ಓವರ್ ಎ ಪೀರಿಯಡ್ ಪೇರೆಂಟ್ಸ್ ಏನು ಹೇಳಿದ್ರು ಮಕ್ಕಳು ಮಾತು ಕೇಳಲ್ಲ ಅನ್ನೋ ಲೆವೆಲಿಗೆ ಬಂದೋಗ್ಬಿಡುತ್ತೆ. ಅಂದರೆ ಬ್ರೈನ್ ಗ್ರಾಸ್ಪಿಂಗ್ ಸ್ಪೀಡ್ ಹೈ ಇದ್ದಾಗ ನಾವು ಒಂದೇ ಸತಿ ಹೇಳಬೇಕಂತ, ಎರಡು ಸತಿ ಹೇಳಬಾರ್ದು. ಅದು ಎಗೇನ್ ಪರ್ಸನಾಲಿಟಿ ಮೇಲೆ ನಿರ್ಣಯ ಆಗಿರುತ್ತೆ, ಯಾವಾಗ ಮಗು ಎಕ್ಸಿಕ್ಯೂಟ್ ಮಾಡೋಕ್ಕೆ ರೆಡಿ ಇರುತ್ತೆ ಅಂತ. ಗ್ರಾಸ್ಪಿಂಗ್ ಸ್ಪೀಡ್ ಹೈ ಇದೆ ಅಂದ ತಕ್ಷಣ ಅವ್ರು ಎಕ್ಸಿಕ್ಯೂಟ್ ಮಾಡ್ತಾರೆ ಅಂತನೂ ಅಲ್ಲ, ಬೇರೆ ಬೇರೆ ಆಸ್ಪೆಕ್ಟ್ಗಳು ಬರುತ್ತೆ. ಅದನ್ನು ಈಚ್ ಇಂಡಿವಿಜುವಲ್ ಮೇಲೆ ನಾವು ನೋಡಬೇಕಾಗುತ್ತೆ. ಇಲ್ಲಿ ಪೇರೆಂಟ್ಸ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂದರೆ, ಇದೆಲ್ಲ ವಿಚಾರಗಳ ಸಂಪೂರ್ಣ ಮಾಹಿತಿ ಅವರಲ್ಲಿ ಇದ್ದಾಗ ನಾನು ಸರಿಯಾದ ಪೇರೆಂಟಿಂಗ್ ಮಾಡ್ತಿದ್ದೀನಾ, ಸರಿಯಾದ ಪೇರೆಂಟಿಂಗ್ ಮಾಡ್ತಿಲ್ವಾ ಅನ್ನೋ ಸಂಪೂರ್ಣ ಕ್ಲಾರಿಟಿಗೆ ಬರ್ತಾರೆ. ಗೊತ್ತಿದ್ದೋ ಗೊತ್ತಿಲ್ಲದೋ, ಅಯ್ಯೋ ನನ್ನ ಮಗನಿಗೆ ನಾನು ಹಿಂಗೆ ಮಾಡಿಬಿಟ್ಟೆ, ನನ್ನ ಮಗಳಿಗೆ ಹಿಂಗೆ ಮಾಡಿಬಿಟ್ಟೆ ಅನ್ನೋ ಒಂದು ಪಶ್ಚಾತ್ತಾಪಕ್ಕೆ ಯಾವತ್ತೂ ಹೋಗೋ ಅವಶ್ಯಕತೆ ಇಲ್ಲ. ಇವಾಗ ನಾವು ಕಂಡಿಡ್ದಿದ್ದೀವಿ, ಇದೊಂದು ಬ್ಯೂಟಿಫುಲ್ ಸೈನ್ಸ್ ಇದೆ, ಮೆಥಡಾಲಜಿ ಇದೆ, ಬ್ರೈನ್ ಮೆಕಾನಿಸಮ್ ಏನು, ಬ್ರೈನ್ ಪ್ಯಾಟರ್ನ್ ಏನು ಅಂತ ಹೇಳುವಂಥ ಸಂದರ್ಭ ನಮಗೆಲ್ಲರಿಗೂ ತಿಳಿದಿರಬೇಕಾದ್ರೆ ಮಗುಗೆ ಯಾವ ರೀತಿ ಹೇಳ್ಕೊಟ್ರೆ ಅದು ಸರಿ, ಯಾವ ರೀತಿ ಹೇಳ್ಕೊಟ್ಟಿಲ್ಲ ಅಂದರೆ ಮಗು ಅದನ್ನು ಸ್ವೀಕರಿಸ್ತಾ ಇಲ್ಲ. ಈ ರೀತಿ ಸಂಪೂರ್ಣ ಕ್ಲಾರಿಟಿ ತೊಗೊಳೋದು ತುಂಬ ಇಂಪಾರ್ಟೆಂಟ್. ಕೆಲವು ಮಕ್ಕಳು ನೋಡಿ ಕಲಿತಾ ಇರ್ತಾರೆ, ಕೆಲವು ಮಕ್ಕಳು ಕೇಳಿ ಕಲಿತಾ ಇರ್ತಾರೆ, ಕೆಲವು ಮಕ್ಕಳು ಮಾಡಿ ಕಲಿತಾ ಇರ್ತಾರೆ. ಮಾಡಿ ಕಲಿಯೋದು ಅಂತ ಹೇಳಿದ್ರೆ ಕೆಲವರು ನೀವೇನೇ ಹೇಳಿದ್ರು ಕೂಡ ಅವ್ರು ಬರಿಬೇಕಾಗತ್ತೆ. ಅಕಾಡೆಮಿಕ್ಸ್ ಅಂತ ಬಂದಾಗ ಅವ್ರು ಬರೆದ್ರೇ ಅವ್ರ ಬ್ರೈನಲ್ಲಿ ಪ್ರಿಂಟ್ ಆಗೋಂಥದ್ದು ಇರುತ್ತೆ, ಆವಾಗ ಅವ್ರು ಅದನ್ನು ಹೇಳೋಕ್ಕಾಗುತ್ತೆ. ನೀವು ಆ ಪ್ರೋಸೆಸ್ಸನ್ನು ಫಾಲೋ ಮಾಡದೇ ಇರ, ನಾನು ಇವಾಗ ನಿಮಗೆ ವಿಚಾರಗಳನ್ನ ಹೇಳ್ಕೊಟ್ಟಿದ್ದೀನಿ, ನೀನು ರಿಪೀಟ್ ಮಾಡು, ಹೇಳ್ಕೊಟ್ಟಿದ್ದೀನಿ ರಿಪೀಟ್ ಮಾಡು ಅಂದ್ರೆ ಹೇಳೋಕೆ ಬರ್ತಿಲ್ಲ, ಬಟ್ ಬರೆಯೋಕ್ಕೆ ಬರ್ತಿರುತ್ತೆ.
ಸೊ ಇದೆಲ್ಲ ನಿಮಗೆ ಏನು ಕ್ಲಾರಿಟಿ ಇರಲ್ಲ, ಮಕ್ಕಳನ್ನು ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್.
ನಾವು ಈ ಥರದ್ದು ಎಲ್ಲ ವಿಚಾರಗಳನ್ನು ಸ್ಟೆಪ್ ಬೈ ಸ್ಟೆಪ್ ಪೇರೆಂಟ್ಸಿಗೆ ಹೇಳ್ಕೊಡ್ತೀವಿ.
ಹ್ಮ್.
ಅವಾಗ ಪೇರೆಂಟ್ಸ್ಗೆ ನಿಜವಾಗ್ಲೂ ಅರ್ಥ ಆಗುತ್ತೆ, ಓ ನಾನು ಯಾವ ರೀತಿಯಾದಂಥ ಮನಸ್ಥಿತಿಯಲ್ಲಿದ್ದೀನಿ, ನನ್ನ ಎಬಿಲಿಟೀಸ್ಗಳು ಯಾವ ಲೆವೆಲಲ್ಲಿದೆ, ನನ್ನ ವೈಫ್ ಲೆವೆಲ್ ಯಾವ ಥರ ಇದೆ, ನನ್ನ ಮಗು ಇದು ಲೆವೆಲ್ ಯಾವ ಥರ ಇದೆ ಅಂತ ಈ ಮೂರು ಜನಕ್ಕೂ ಕೂಡ ತುಂಬ ಚೆನ್ನಾಗಿ ಕ್ಲಾರಿಟಿ ಸಿಕ್ಬಿಡುತ್ತೆ.
ಹ್ಮ್. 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 ಹ್ಮ್.
ಅದಾದ ನಂತರ ಇವಾಗ ಮೆರಿ ಯಾರೆಲ್ಲ ಮೆರಿತಾ ಇದ್ರಲ್ಲ, ಅಂದರೆ ಯಾರೆಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ, ಅವರಿಗೆ ಡಿಫ್ರೆಂಟಾಗಿ ಟ್ರೀಟ್ ಮಾಡ್ತಿದ್ದಾರೆ ಅಂದರೆ ಅವ್ರು ಮೆರಿತಾ ಇದ್ದಾರೆ ಅಂತ, ಅವ್ರುಗಳು ಕಾಂಪ್ರಮೈಸಿಂಗ್ ಲೆವೆಲ್ಲಿಗೆ ಬಂದುಬಿಡ್ತಾರೆ.
ಹ್ಮ್. ಹ್ಮ್.
ಅವ್ರಿಗೆ ಅಡ್ಜಸ್ಟ್ ಆಗುವಂಥ ನೇಚರ್ ಬಿಲ್ಡ್ ಆಗಿಬಿಡುತ್ತೆ. ಯಾಕೆಂದರೆ ನಿಮ್ಮ ಬ್ರೈನ್ ಮೆಕ್ಯಾನಿಸಮ್ ಇರೋ ಥರ ನಿಮ್ಮ ಹಸ್ಬೆಂಡ್ ಬ್ರೈನ್ ಮೆಕ್ಯಾನಿಸಮ್ ಇರಲ್ಲ, ಅದೇ ರೀತಿ ಮಗುವಿನ ಬ್ರೈನ್ ಮೆಕ್ಯಾನಿಸಮ್ ಇರಲ್ಲ. ಸೊ ಇಲ್ಲಿ ನಾವು ಮೆಕ್ಯಾನಿಸಮ್ ಅಂತ ಹೇಳಿದ್ರೆ ತ್ರೀ ಡಾಟ್ಸ್ ಅಂತ ಹೇಳ್ಬೋದು, ಟ್ರಯಾಂಗಲ್ ಶೇಪಲ್ಲಿರುವಂಥ ಡಾಟ್ಸ್ ಮತ್ತು ಎಡ್ಜಸ್ಗಳು.
ಹೌದು.
ಸೊ ಹಸ್ಬೆಂಡ್ ಥರ ಮಗು ಇರಬೇಕಿಲ್ಲ, ಮಗು ಥರ ವೈಫ್ ಇರಬೇಕಾಗಿಲ್ಲ. ಸೊ ಈ ಮೂರು ಡಾಟ್ಸ್ಗಳನ್ನು ಯಾವಾಗ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿಕೊಂಡು ಅವರ ವ್ಯಕ್ತಿತ್ವ, ಬುದ್ಧಿವಂತಿಕೆಗಳು, ಲರ್ನಿಂಗ್ ಮೆಥಡ್ಸ್ಗಳು, ಬಿಹೇವಿಯರ್ಸ್ಗಳು ಅಥವಾ ಥಾಟ್ ಪ್ರೋಸೆಸ್ಗಳು, ನೀವು ನಿನ್ನೆ ಲೈವ್ ಶೋ ಅಲ್ಲಿ ನೋಡಿದ ಹಾಗೆ ಇವೆಲ್ಲ ಕ್ಲಾರಿಟಿ ಎಲ್ಲಿ ಬರುತ್ತೆ, ಅಲ್ಲಿ ಯಾವ ವ್ಯಕ್ತಿನೂ ಮೆರಿಬೇಕು ಅಂತ ಅನ್ಕೊಳೋದೇ ಇಲ್ಲ.
ಹ್ಮ್.
ಅವನೇ ಅಂದ್ಕೊಂಡಿರ್ತಾನೆ, ಅವನ ಅಪೇಕ್ಷೆ ಆ್ಯಸ್ you said that ಎಲ್ಲ ಪೇರೆಂಟ್ಸ್ದು ಎಕ್ಸ್ಪೆಕ್ಟೇಷನ್ ಇದೆ ಅಂತ.
ಹ್ಮ್.
ನಿಮಗೆ ಕೆಪಾಸಿಟಿ ಇದೆ, ಅದಕ್ಕೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ.
ಹ್ಮ್.
ಅದೇ ರೀತಿ ಕೆಪಾಸಿಟಿ ನನ್ನ ಮಗುವಲ್ಲಿ ಇದೆಯಾ ಇಲ್ವಾ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್.
ಆದರೆ ಇದನ್ನು ನಾವೆಲ್ಲ ಸಿಕ್ಸ್ಟೀನ್ ಇಯರ್ಸ್ ಒಳಗಡೆ ಅಥವಾ ಟ್ವೆಲ್ ಇಯರ್ಸ್ ಒಳಗಡೆ, ಸಿಕ್ಸ್ ಇಯರ್ಸ್ ಒಳಗಡೆ ತಿಳ್ಕೊಳೋದು ಅಥವಾ ಇದ್ರ ಪ್ರಕಾರ ವರ್ಕ್ ಮಾಡೋದು ತುಂಬ ತುಂಬ ಅವಶ್ಯಕತೆ. ಇಲ್ಲಿಂದ ಪ್ರತಿಯೊಬ್ಬ ವ್ಯಕ್ತಿಯ ಅಥವಾ ಮಗುವಿನ ಆತ್ಮಗೌರವ ವೃದ್ಧಿ ಆಗ್ತಾ ಹೋಗುತ್ತೆ. ಸೊ ನಾನು ಹಳೆಯ ಎಪಿಸೋಡ್ಗಳಲ್ಲೂ ಕೂಡ ಹೇಳಿದ್ದೀನಿ, ಆತ್ಮಗೌರವ ಯಾವ ವ್ಯಕ್ತಿಯಲ್ಲಿ ಹೆಚ್ಚಾಗಿರುತ್ತೆ ಅವರು ಮಾತ್ರ ತುಂಬ ಸಂತೋಷವಾಗಿ, ಆರೋಗ್ಯವಾಗಿ, ಎಲ್ಲ ಕೆಲಸಗಳಲ್ಲೂ ವಿನ್ ಆಗ್ತಾ ಅತ್ಯದ್ಭುತ ಸಾಧನೆಗಳನ್ನು ಮಾಡೋಕ್ಕೆ ಆಗುತ್ತೆ.
ಹ್ಮ್. ಹ್ಮ್.
ಈ ಸೆಲ್ಫ್ ಕಾನ್ಫಿಡೆನ್ಸು, ಈ ಫಿಯರ್ಗಳು, ಇದೆಲ್ಲ ವೆರಿ ವೆರಿ ಮ್ಯಾಕ್ರೋ ಲೆವೆಲ್ ವಿಚಾರಗಳು.
ಹ್ಮ್.
ಈ ಸೆಲ್ಫ್ ಎಸ್ಟೀಮ್ ಅನ್ನೋದು ಕೋರ್ ಥರ, ಒಂದು ಮನೆಗೆ ಬೇಕಾಗಿರೋ ಒಂದು ಫೌಂಡೇಶನ್ ಥರ.
ಹ್ಮ್. ಓಕೆ. ಹ್ಮ್.
ಈ ಫೌಂಡೇಶನ್ನ ನಾವು ಮಗುವಿನ ವೈಯಕ್ತಿಕ ವಿಶಿಷ್ಟ ಗುಣಗಳನ್ನು, ಯೂನಿಕ್ನೆಸ್ನ ಅರ್ಥ ಮಾಡ್ಕೊಂಡು ನಾವು ಪೇರೆಂಟಿಂಗ್ ಮಾಡಿಬಿಟ್ವಿ ಅಂದರೆ, ಮಗು the day when you start working according to our guidelines as per fingerprint analysis inputs ಪ್ರಕಾರ ನೀವು ಗೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋದರೆ ಅಲ್ಲಿಂದನೇ ಅವ್ರಿಗೆ ಸೆಲ್ಫ್ ಎಸ್ಟೀಮ್ ಬಿಲ್ಡ್ ಆಗ್ತಾ ಹೋಗುತ್ತೆ. ನೀವು ಕೆಲವೇ ದಿನಗಳು ಮೇಡಮ್, ಕೆಲವೇ ದಿನಗಳಂದರೆ ಒಂದು ತ್ರೀ ಡೇಸ್ ಸಾಕು, ಸೆವೆನ್ ಡೇಸ್ ಸಾಕು, ನೀವು ಯಾವ ರೀತಿ ನೋಡಿರ್ತೀರ ಮಗುನ ಆ ರೀತಿ ನೋಡೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಸಂಪೂರ್ಣವಾದಂಥ ಬದಲಾವಣೆಗೆ ನಾವು ಮಗುನ ಕರ್ಕೊಂಡು ಹೋಗ್ಬಿಡ್ತೀವಿ with a complete parent support.
ಹ್ಮ್. ಹ್ಮ್.
ಇಲ್ಲಿ ನಾನು ಹೇಳ್ಕೊಡ್ತಿರೋನು ಅಷ್ಟೇ, ನನ್ನ ಟೀಮ್ ಹೇಳ್ಕೊಡ್ತಿದೆ ಅಷ್ಟೇ, ಬಟ್ ವಾತಾವರಣ ಸೃಷ್ಟಿಸಿ ಸೃಷ್ಟಿಸಬೇಕಾಗಿರೋರು ಪೇರೆಂಟ್ಸೇ.
ಹ್ಮ್ ಹ್ಮ್ ಹ್ಮ್.
ಪೇರೆಂಟ್ಸ್ ಇದುವರೆಗೂ ಯಾಕೆ ಸೃಷ್ಟಿಸಿರಲಿಲ್ಲ ಅಂದರೆ ಅವ್ರಿಗೆ ಈ ವಿಚಾರ ಗೊತ್ತಿರಲಿಲ್ಲ ಅಷ್ಟೇ.
ಹ್ಮ್ ಹ್ಮ್. ಹ್ಮ್.
ಹಂಗಂತ ಅವ್ರೇನು ಎಲ್ಲ ರಾಂಗ್ ಮಾಡ್ಕೊಂಡು ಬಂದ್ಯಾರ? No, we cannot say that.
ಹ್ಮ್.
ಅವ್ರು ಬೆಸ್ಟ್ ಏ ಅವ್ರಿಗೆ ಏನು ಗೊತ್ತಿತ್ತು ಅದನ್ನು ಮಾಡಿದ್ದಾರೆ, ಆದ್ರೂ ರಿಸಲ್ಟ್ಸ್ ಬರ್ತಾ ಇಲ್ಲ, ಆದ್ರೂ ರಾಂಗ್ ಥಿಂಗ್ಸ್ ಆಗ್ತಾ ಇದೆ ಅಂದಮೇಲೆ ಸೊ ನೀವು ಸರಿಯಾದ ವಾತಾವರಣವನ್ನು ಮಗುವಿಗೆ ಬೇಕಾದ ರೀತಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತೀರಾ. ಅವಾಗ ಮಗು ಎಲ್ಲದನ್ನೂ ಕೂಡ ಅತ್ಯದ್ಭುತವಾಗಿ ಎಕ್ಸಿಕ್ಯೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತ ಹೇಳ್ಬೋದು.
ಸರ್, ಅಂದರೆ ಪ್ಯಾರೆಂಟಿಂಗ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಅಲ್ಲಿ ಕೂಡ ರಿಲೇಶನ್ಶಿಪ್ ಒಂದು ಉತ್ತಮವಾಗಿರುವಂತಹ ಒಂದು ಸಂಬಂಧವನ್ನ ಕ್ರಿಯೇಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ ನೀವು ತಿಳಿಸ್ಕೊಡ್ತಿದ್ರೆ, ಹಾಗೆ ಸಂಬಂಧಗಳು ಓವರ್ ಆಲ್ ಆಗಿ ಎಲ್ಲರ ಜೊತೆಗೂ ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೊಳ್ಳೋದು ಅಷ್ಟೇ ಮುಖ್ಯ ಅಂತ ತಿಳಿಸ್ಕೊಟ್ರಿ. ಆದರೆ ಇಷ್ಟೆಲ್ಲ ಕೇಳಿರುವಂತಹ ವೀಕ್ಷಕರಾಗಿರ್ಬೋದು ಅಥವಾ ನಾನಾಗಿರ್ಬೋದು, ನಮ್ಮಲ್ಲಿ ಮೂಡುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಷ್ಟು ಇಷ್ಟೆಲ್ಲ ಆಗಿರುತ್ತೆ, ಏನೋ ಒಂದು ತುಂಬಾ ಕಹಿ ಘಟನೆ ನಡೆದ್ಬಿಟ್ಟಿರುತ್ತೆ, ಅದನ್ನ ಕ್ಷಮಿಸೋದಕ್ಕೆ ಆಗೋದಿಲ್ಲ ಅನ್ನುವಂಥ ಘಟನೆಗಳು ಕೂಡ ನಡೆದಿರುತ್ತೆ. ಚಿಕ್ಕ ಇಂಪಾರ್ಟೆಂಟ್ ವ್ಯಕ್ತಿಗಳ ಜೊತೆಗೆ ಆಗಿರುತ್ತೆ, ಅಪ್ಪ ಅಮ್ಮ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವ್ರನ್ನ ಕ್ಷಮಿಸಕ್ ಆಗೋದಿಲ್ಲ. ಅಂತಹವ್ರ ಜೊತೆ ನಾವು ರಿಲೇಶನ್ಶಿಪ್ನ ಮತ್ತೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಆ ಯಾವ ರೀತಿಯಾದಂಥ ಮನಸ್ಥಿತಿಯನ್ನು ಹೊಂದಿರಬೇಕು, ಯಾವ ರೀತಿಯಾದಂಥ ನಾವು ಒಂದು ಚೇಂಜ್ ಓವರ್ ಮಾಡ್ಕೋಬೇಕು?
ಮೇಡಮ್, ಇದು ಅಗೈನ್ ಒಂದು one of the beautiful question ಅಂತ ಹೇಳ್ಬೋದು. ಎಲ್ಲ ಕೇಳಿಸ್ಕೊಂತಿರೋರು ಕೂಡ ಇವಾಗ ಕೇಳಿಸ್ಕೊಂಡು ಮರ್ತೋಗೋ ಅಂಥವರೇ ಇರ್ತಾರೆ, ಇದನ್ನು ಬಿಟ್ಬಿಡೋ ಅಂಥವರೇ ಇರ್ತಾರೆ.
ಹೌದು ಹೌದು
ಯಾಕೆ ಅಂದರೆ ಬ್ರೈನ್ ಈ ಥರ ಯಾವುದೇ ಒಂದು ಬದಲಾವಣೆಯನ್ನು ಅತ್ಯುತ್ತಮ ಬದಲಾವಣೆ ಅಂತ ಸ್ವೀಕರಿಸಿದ್ರೂ ಸಹ ಮನುಷ್ಯನ ಬ್ರೈನ್ ಬದಲಾವಣೆಗಳನ್ನು ಇಷ್ಟಪಡಲ್ಲ.
ಹ್ಮ್
ಅಂದರೆ ಇದು ಸರಿಯಾದ ಲೈಫ್ ಸ್ಟೈಲಿಗೆ ನಮ್ಮನ್ನು ಕರ್ಕೊಂಡೋಗುತ್ತೆ ಅಂತ ಗೊತ್ತಿದ್ರೂ ಕೂಡ ಅವ್ರಿಗೆ ಮಾಡೋಕೆ ಆಗ್ತಿರಲ್ಲ.
ಹ್ಮ್
ಇದಕ್ಕೋಸ್ಕರನೇ ಮೆಂಟರ್ಸ್ಗಳು, ಗೈಡ್ಸ್ಗಳು, ಕೋಚ್ಗಳು ಅಥವಾ ಗುರುಗಳು ಅಂತ ಪ್ರತಿಯೊಬ್ಬರ ಲೈಫಲ್ಲಿ ಇರಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಹಂತ ಹಂತವಾಗಿ ಅವ್ರು ಯಾವ ರೀತಿಯಾದಂಥ ಮನಸ್ಥಿತಿಯಲ್ಲಿದ್ದಾರೆ, ಅವ್ರು ಯಾವ ರೀತಿಯಾಗಿ ಆಲೋಚನೆ ಮಾಡಬೇಕು, ಅವ್ರು ಯಾವ ರೀತಿಯಾದಂಥ ಭಾವನೆಗಳಿಗೆ ಶಿಫ್ಟ್ ಆಗಬೇಕು, ಯಾವ ರೀತಿಯಾದಂಥ ಮೆಮೊರಿಗಳನ್ನು ಅವ್ರು ಬಿಡ್ತಾ ಹೋಗಬೇಕು ಅನ್ನೋದನ್ನ ನಾವು ಪ್ರೋಸೆಸಲ್ಲಿ ಕರ್ಕೊಂಡು ಹೋಗ್ತೀವಿ.
ಹ್ಮ್
ಅವ್ರು ಎಷ್ಟೇ ಕಠಿಣ ವ್ಯಕ್ತಿ ಆಗಿರ್ಬೋದು, ಏ ಇಂಥದ್ದು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಈ ವ್ಯಕ್ತಿ ನನ್ನ ಲೈಫಲ್ಲಿ, ಬಟ್ ಮಾಡಿಬಿಟ್ಟಿದ್ದಾರೆ, ನಂಗೆ ಕ್ಷಮಿಸೋಕ್ಕಾಗಲ್ಲ ಅಂತ ಹೇಳ್ತಾರೆ ಕೆಲವೊಬ್ಬರು.
ಹ್ಮ್
ಅಂಥ ವ್ಯಕ್ತಿಗಳಿಗೂ ಕೂಡ ನಾವು ಒಂದು ಬೆಸ್ಟ್ ರಿಸಲ್ಟ್ಸ್ಗಳನ್ನ ತೋರ್ಸೋಕ್ಕಾಗತ್ತೆ. ಮೇಡಮ್, ನಾನು ಆಡಿಯನ್ಸ್ ಮೂಲಕ ಹೇಳೋಣಕ್ಕೆ ಇಷ್ಟಪಡ್ತೀನಿ ಅಂದರೆ, ರೀಸೆಂಟಾಗಿ ನಾವು ಒಂದು ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಜಡ್ಜ್ ನಮಗೆ ಬಂದಿದ್ದರು.
ಹ್ಮ್
ಅವರ ತಮ್ಮನ ಹೆಂಡತಿ ಯಾವುದೋ ಒಂದು ಸತಿ ಏನೋ ಅವರಿಗೆ ಹೇಳಿದ್ದಕ್ಕೋಸ್ಕರ ಅವ್ರು ಎಷ್ಟೋ ವರ್ಷಗಳು ಅವ್ರ ತಮ್ಮನ್ನ ತಮ್ಮನ ಹೆಂಡತಿ ಮನೆಗೇನೆ ಹೋಗಿರಲಿಲ್ಲ.
ಹ್ಮ್ ಹ್ಮ್
because ಅವರಿಗೆ ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನಮಾನ ಅಂತ ಇರುತ್ತೆ. ಸೊ ಆವಾಗ ನಮ್ಮ ಕಾರ್ಯಕ್ರಮನ ಕೇಳಿ ನಮ್ಮ ಒಂದು ಒಂದು ಟ್ರೈನಿಂಗನ್ನು ಅವರು ಅಟೆಂಡ್ ಮಾಡಿದಾಗ ನೆಕ್ಸ್ಟ್ ಡೇನೇ ಹೋಗಿ ತಮ್ಮನ ಹತ್ರ ತಮ್ಮನ ಹೆಂಡತಿ ಹತ್ರ ಸಾರಿ ಕೇಳಿ ಆ ರಿಲೇಷನ್ಶಿಪ್ಪನ್ನು ತ ಸರಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಸರಿ ಮಾಡ್ಕೊಂಡಿದ್ದಾರೆ. ಹ್ಮ್
ಅಲ್ಲಿಂದ ಯಾವುದೋ ಒಂದು ಭಾರ, ಯಾವುದೋ ಒಂದು ನೋವು ಹೋಗ್ಬಿಡ್ತು ಅಂತ.
ಹ್ಮ್
ವೆರಿ ಸಿಂಪಲ್ ಅಲ್ಲ. ಫಾರ್ ಎಕ್ಸಾಂಪಲ್, ಮುಳ್ಳು ಹೋಗಿರುತ್ತೆ, ನಮ್ಗೆ ಎಷ್ಟೋ ನೋವಾಗ್ತಿರುತ್ತೆ, ಆ ಮುಳ್ಳನ್ನು ತೆಗೆದ್ರೆ ಸಾಕು, ನಾವು ಈಸಿಯಾಗಿ ನಡೆದ್ಬಿಡ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ನಮ್ಮ ಜೀವನದಲ್ಲಿ ನಡೆದಿರುವಂಥ ಎಷ್ಟೋ ತಪ್ಪು ಘಟನೆಗಳು, ನೋವಿನ ಘಟನೆಗಳು, ಸಹಿಸೋಕ್ಕಾಗದೇ ಇರುವ ಅಥವಾ ಕ್ಷಮಿಸೋಕೆ ಆಗದೇ ಇರುವಂಥ ಘಟನೆಗಳು ಎಲ್ಲವನ್ನೂ ಎಲ್ಲ ವ್ಯಕ್ತಿಯೂ ಸರಿಪಡಿಸ್ಕೊಳಕ್ಕೆ ಸಾಧ್ಯ ಇದೆ.
ಹ್ಮ್
ಆದರೆ ಅದಕ್ಕೊಬ್ಬರು ಮಾರ್ಗದರ್ಶಕರು ಅಂತ ಬೇಕಾಗುತ್ತೆ. ಆ ಮಾರ್ಗದರ್ಶಕರಾಗಿ ನಾವು ಯುನಿಕ್ ಟ್ರೂತ್ ಅವ್ರು ಇವತ್ತು ನಿಂತಿದ್ದೀವಿ. ಸೊ ಎಷ್ಟು ಜನರಿಗೆ ಯಾವುದೇ ರೀತಿ ಲೆವೆಲಲ್ಲಿದ್ದರೂ ಕೂಡ ನಾವು ಸೊಲ್ಯೂಷನ್ಸ್ನ ಕೊಡೋಕ್ಕಾಗುತ್ತೆ ಅಂತ ಹೇಳ್ತಾ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ನ ಮಾಡಿಕೊಂಡು ನಿಮ್ಮ ಬಗ್ಗೆ ತಿಳ್ಕೊಂಡು, ನಿಮ್ಮ ಅಪ್ಪ ಅಮ್ಮ ಅಥವಾ ಮಕ್ಕಳ ಬಗ್ಗೆ ತಿಳ್ಕೊಂಡು ಎಲ್ಲರಿಗೂ ಕೂಡ ಅನ್ಯೂನ್ಯವಾದ ಜೀವನ ಮಾಡಿ ಅಂತ ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ.
ಅಂದ್ರೆ ಸರ್, ವ್ಯಕ್ತಿಗಳು ಕ್ಷಮಿಸಕ್ಕಾಗ್ದಿರೋಂಥ ತಪ್ಪುಗಳು ಮಾಡಿರ್ತಾರೆ, ಆಗ ನಾವು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗೋದಿಲ್ಲ. ಆದರೆ ಎಷ್ಟೋ ಜನಕ್ಕೆ ನಮಗೆ ಆ ರಿಲೇಷನ್ಶಿಪ್ಪೇ ಬೇಡ ಅಂತ ಬಿಟ್ಬಿಟ್ಟಿರ್ತಾರೆ. ಅಂದರೆ ಇಂಪಾರ್ಟೆಂಟ್ ರಿಲೇಷನ್ಶಿಪ್ ಅದು ಅಪ್ಪ ಆಗಿರ್ಬೋದು, ಗಂಡ ಆಗಿರ್ಬೋದು, ಮಗು ಆಗಿರ್ಬೋದು. ನೀವು ಹೇಳಿದ್ರಿ ತಮ್ಮ, ತಮ್ಮನ ಹೆಂಡತಿ, ತುಂಬ ಹತ್ರ ಆಗಿರುವಂಥ ಒಂದು ರಿಲೇಷನ್ಶಿಪ್ ಅದು. ಸೊ ಅವ್ರು ನಮಗೆ ಬೇಡವೇ ಬೇಡ ಲೈಫಲ್ಲಿ ಅಂತ ಬಿಡು ಬಿಡುವಂಥ ಒಂದು ಮೆಂಟಾಲಿಟಿಗೆ ಬಂದಿರ ಬಂದಿರುವಾಗ ನೀವು ಅದನ್ನ ಹೇಗೆ ಕರೆಕ್ಟ್ ಮಾಡ್ತೀರಾ?
ಸಿ ಮೇಡಮ್, ಎಲ್ಲರಿಗೂ ಕೂಡ ಅವರದ್ದೇ ಆದಂಥ ಕೆಲವೊಂದು ಬ್ಲೈಂಡ್ ಸ್ಪಾಟ್ಸ್ ಇರುತ್ತೆ.
ಓಕೆ.
ಅವ್ರು ನೋಡ್ತಾ ಇರ್ತಾರೆ, ಆದರೆ ಅದೇನು ಅಂತ ಅರ್ಥ ಆಗ್ತಿರಲ್ಲ. ಅದನ್ನು ಅರ್ಥೈಸ್ಕೊಳ್ಳೋ ಅಂಥ ಶಕ್ತಿ ಆ ಬ್ರೈನಿಗೆ ಇರಲ್ಲ.
ಹಾಂ. ಹ್ಮ್.
ನಾವೇನು ಮಾಡ್ತೀವಿ, ಅವ್ರು ಮಾಡ್ತಿರೋವಂಥ ಮಿಸ್ಟೇಕ್ಸ್ ಅಥವಾ ಅವ್ರಿಗೆ ಆಗಿರೋವಂಥ ರಾಂಗ್ ಥಿಂಗ್ಸ್ಗಳ ಬಗ್ಗೆ ಸಂಪೂರ್ಣ ವಿಚಾರಗಳನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಅರ್ಥ ಮಾಡಿಸ್ತೀವಿ.
ಹ್ಮ್.
ಸೊ ಆ ಅರ್ಥ ಮಾಡಿದಾಗ, ಓ ನ ಅದು ವಿಚಾರ ಇದ್ದಿದ್ದೇ ಈ ರೀತಿ, ನಾನೇ ಉಲ್ಟಾ ಅರ್ಥ ಮಾಡ್ಕೊಂಡು ಬಿಟ್ಟಿದ್ದೀನಿ ಅನ್ನೋ ಒಂದು ರಿಯಲೈಸೇಷನ್ಗೆ ಬರ್ತಾರೆ.
ಹ್ಮ್.
ಅದು ಉಲ್ಟಾ ಅರ್ಥ ಮಾಡ್ಕೊಳೋರ್ ಕೇಸ್ ಇದ್ದಾಗ.
ಹ್ಮ್.
ಆದರೆ ಕೆಲವೊಬ್ಬರು ಇದು ನಾನೇ ಸರಿ ಅವರೇ ತಪ್ಪು ಅನ್ನೋ ಮನಸ್ಥಿತಿಯಲ್ಲೂ ಇರ್ತಾರೆ.
ಹ್ಮ್.
ಇವರೇ ಸರಿ, ಇವರಿಗೆ ಆ ರೀತಿಯಂಥ ಜ್ಞಾನ ಇತ್ತು ಅದಕ್ಕೆ ಇವ್ರು ಸರಿ ಇದ್ದರು, ಅವ್ರಿಗೆ ಆ ರೀತಿಯಾದಂಥ ಜ್ಞಾನ ಇರಲಿಲ್ಲ ಅದಕ್ಕೆ ಅವ್ರು ತಪ್ಪು ಮಾಡಿದರು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಈ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂತಹ ಬ್ರೈನ್ ಮೆಕ್ಯಾನಿಸಮ್ನ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರನೇ ನಾವು ಹೇಳೋದ್ರಿಂದ, ಸೊ ಯಾವ್ಯಾವ ಅಡುಗೆಗೆ ಯಾವ ರೀತಿಯಾದಂಥ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೇ ಅದು ಟೇಸ್ಟಿಯಾಗಿ ಫುಡ್ ಬರುತ್ತೆ ಅಂತ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿದೆ.
ಹ್ಮ್. ಹ್ಮ್.
ಅದೇ ರೀತಿ ಸೈಕಾಲಜಿ ಪ್ರಕಾರ ಒಬ್ಬ ವ್ಯಕ್ತಿಯಲ್ಲಿರುವಂತಹ ಎಲ್ಲ ನ್ಯೂನ್ಯತೆಗಳನ್ನು ನಾವು ವರ್ಕೌಟ್ ಮಾಡಬೇಕು ಅಂತ ಇದ್ದರೆ, ಅವ್ರನ್ನ ಸಂತೋಷ ಮಾಡಬೇಕಂತ ಇದ್ದರೆ, ಸೊ ನಾವು ಯೂಸ್ ಮಾಡುವಂಥ ಮೆಥಡ್ಗಳು ಅವರ ವೈಯಕ್ತಿಕ ವಿಚಾರಗಳಿಗೆ ಡೈರೆಕ್ಟಾಗಿ ಕನೆಕ್ಟ್ ಆಗಿರುವಂಥ ವಿಚಾರಗಳಾಗಿರೋದ್ರಿಂದ ಅವರು ಬೇಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳೋ ಲೆವೆಲಿಗೆ ಬರ್ತಾರೆ, ಫರ್ಗಿವ್ ಮಾಡೋ ಲೆವೆಲಿಗೆ ಬರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಕೆಲವೊಬ್ರು ಹೇಳ್ತಾರೆ, ನಾನು ಫರ್ಗಿವ್ ಬೇಕಾದ್ರೆ ಮಾಡ್ತೀನಿ, ಅದನ್ನು ಮರೆಯೋಕ್ಕಾಗಲ್ಲ, ಅವ್ರನ್ನ ಕ್ಷಮಿಸ್ತೀನಿ ಆದರೆ ಅವ್ರನ್ನ ಮರೆಯಲ್ಲ, ಆ ಮಾಡಿದ ಮರೆಯಲ್ಲ ಅಂತ ಹೇಳ್ತಾರೆ.
ಹ್ಮ್. ಹೌದು, ಹೌದು, ಹೌದು.
ಇಲ್ಲಿ ಯಾವಾಗ ಒಬ್ಬ ವ್ಯಕ್ತಿ ಸಂಪೂರ್ಣವಾಗಿ ಆಕ್ಸೆಪ್ಟ್ ಮಾಡ್ಕೊತಾರೆ ಮತ್ತು ಫರ್ಗಿವ್ ಮಾಡ್ತಾರೆ, ಮರೆಯೋಕ್ಕೆ ಕೇವಲ ಹತ್ತು ಪರ್ಸೆಂಟ್ ಅಷ್ಟೇ ಕೆಪಾಸಿಟಿ ಇರೋದು, ಅಂದರೆ ಅದ್ರ ಶಕ್ತಿ ಇರೋದೇ ಹತ್ತು ಪರ್ಸೆಂಟು.
ಓಕೆ. ಓಕೆ.
ಆದರೆ ಮರೆಯಲ್ಲ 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 ಅಂತೇಳಿ ಅವ್ರು ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ.
ಹ್ಮ್, ಹ್ಮ್, ಹ್ಮ್.
ನಾವು ಈ ಪ್ರೋಸೆಸ್ಸಲ್ಲಿ ತೊಗೊಂಡು ಹೋಗ್ತೀವಿ. ಆಕ್ಸೆಪ್ಟೆನ್ಸ್ ಅನ್ನೋದು ಎಪ್ಪತ್ತು ಪರ್ಸೆಂಟ್ ಒಬ್ಬ ವ್ಯಕ್ತಿಯಲ್ಲಿ ವರ್ಕ್ ಆಗುತ್ತೆ, ಫರ್ಗಿವ್ ಅನ್ನೋದು ಜಸ್ಟ್ ಟ್ವೆಂಟಿ ಪರ್ಸೆಂಟ್ ವರ್ಕ್ ಆಗುತ್ತೆ, ಈ ಫರ್ಗೆಟ್ ಅನ್ನೋದು ಕೇವಲ ಟೆನ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದು ಕೂಡ ಬ್ಯೂಟಿಫುಲ್ ಸೈನ್ಸೇ ಮೇಡಮ್.
ಹ್ಮ್. ಹ್ಮ್.
ಇದೆಲ್ಲ ನಾವು ರಿಸರ್ಚ್ ಮಾಡಿರೋ ಅಂಥ ಡೇಟಾ ಹೇಳ್ತಾ ಇದ್ದೀವಿ.
ಹ್ಮ್.
ಆಕ್ಸೆಪ್ಟೆನ್ಸ್ ಇಲ್ಲ ಮನುಷ್ಯನಿಗೆ. ಮುರಳಿ, ಹಂಗಾದ್ರೆ ಆಕ್ಸೆಪ್ಟೆನ್ಸ್ ಯಾವಾಗ ಬರುತ್ತೆ?
ಹ್ಮ್.
ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಬೇಕು ವಿಚಾರಗಳು. ನಾನೇನು ಅಂತ ಅಂಡರ್ಸ್ಟ್ಯಾಂಡ್ ಆಗಬೇಕು, ನೀವೇನು ಅಂತ ಅಂಡರ್ಸ್ಟ್ಯಾಂಡಿಂಗ್ ಆಗಬೇಕು ನನಗೆ.
ಹ್ಮ್.
ಆವಾಗ ಮಾತ್ರ ಆಕ್ಸೆಪ್ಟೆನ್ಸ್ ಬರುತ್ತೆ. ಎಲ್ಲರಿಗೂ ಅಕ್ಸೆಪ್ಟ್ ಮಾಡ್ಕೋ ಅಕ್ಸೆಪ್ಟ್ ಮಾಡ್ಕೊ ಅಂತ ಹೇಳಿದ್ರೆ ಅದು ವರ್ಕ್ ಆಗಲ್ಲ.
ಹ್ಮ್.
ಯಾಕೆ ಇವ್ರು ಈ ಥರ ಬಿಹೇವ್ ಮಾಡಿದ್ರು, ನೀನು ಯಾಕೆ ಈ ರೀತಿ ಅರ್ಥ ಮಾಡ್ಕೊಂಡೆ ಅಂತ ನಾನು ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೇಕು.
ಹ್ಮ್.
ಅಲ್ಲಿ ಬ್ರೈನ್ ಮೆಕ್ಯಾನಿಸಮ್ ತುಂಬ ರೋಲ್ ಪ್ಲೇ ಮಾಡುತ್ತೆ. ಅವ್ರ ಬ್ರೈನ್ ಯಾಕೆ ಹಿಂಗೆ ಮಾಡ್ತು, ನಿಮ್ಮ ಬ್ರೈನ್ ಯಾಕೆ ಹಿಂಗೆ ಮಾಡ್ತು, ಅವಾಗ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ. ನೆಕ್ಸ್ಟ್ ಅಕ್ಸೆಪ್ಟೆನ್ಸ್, ಫರ್ಗಿವ್ನೆಸ್, ಫರ್ಗೆಟ್ನೆಸ್ ಆಗಿಬಿಡುತ್ತೆ. ಅವಾಗ ಅಲ್ಲಿ ಬಾಡಿಯಲ್ಲಿರೋಂಥದ್ದು ಏನೇನೋ ಭಾರಗಳು, ವೆಯ್ಟ್ಗಳು ಅಂತ ಏನೇನೆಲ್ಲ ಹೇಳ್ತೀವಿ, ಅದೆಲ್ಲ ರಿಲೀಸ್ ಆಗಿಬಿಡುತ್ತೆ ಮೇಡಮ್. ಸೊ ಇಷ್ಟು ಬ್ಯೂಟಿಫುಲ್ ಆಗಿದೆ ಇದೊಂದು ವೆರಿ ಈಸಿ ಮೆಥಡ್, ಬಟ್ ಆ ವ್ಯಕ್ತಿನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡೇ ನಾವು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಓಕೆ ಸರ್, ಅಂದರೆ ತುಂಬ ಈಸಿ ಆಗಿರುವಂತಹ ಮೆಥಡ್ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅಂತ ಹೇಳೋದು ಎಷ್ಟೋ ಜನಕ್ಕೆ ನಮಗೆ ಗೊತ್ತೇ ಇರಲಿಲ್ಲ ಅಂತಲೇ ಹೇಳ್ಬೋದು. ಇಷ್ಟು ಸುಲಭವಾಗಿರುವಂತಹ ಒಂದು ವಿಧಾನವನ್ನು ನಾವು ಫಾಲೋ ಮಾಡದೆ ಸಂಬಂಧ ಆಗಿರ್ಬೋದು ಅಥವಾ ಭವಿಷ್ಯ ಆಗಿರ್ಬೋದು ಅಥವಾ ನಮ್ಮ ಜೀವನವನ್ನು ಕಾಂಪ್ಲಿಕೇಟ್ ಮಾಡ್ಕೋತಾ ಹೋಗ್ತೀವಿ. ಥ್ರೂ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ನಾವು ಎಷ್ಟೋ ಮಾಹಿತಿಗಳನ್ನು ನಾವು ಈಸಿಯಾಗಿ ತಗೊಂಡು ಹೋಗ್ಬಿಡ್ಬೋದು. ಎಕ್ಸಾಂಪಲ್, ನೀವು ಇತ್ತೀಚಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಟ್ಟ ಹಾಗೆ ಸಂಬಂಧಗಳು ಸಂಬಂಧಗಳು ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟು, ಅದನ್ನು ಕಾಪಾಡಿಕೊಂಡ್ರೆ ನಮಗೆ ಯಾವ ರೀತಿಯಾದಂಥ ಒಂದು ಲಾಭಗಳಿದೆ ಅನ್ನೋದನ್ನು ನೀವು ತಿಳಿಸ್ಕೊಟ್ಟಿದ್ದೀರಾ. ತುಂಬ ಅದ್ಭುತವಾಗಿ ವಿವರಣೆಯನ್ನು ನೀಡಿದ್ದೀರಾ. ಎಲ್ಲ ವೀಕ್ಷಕರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ತುಂಬಾ ಧನ್ಯವಾದಗಳು. Thank you so much.
Thank you madam.